ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ತಮ್ಮಲ್ಲ ಹೋಗ್ಬಿಟ್ಟಿರ್ತಾರೆ, ಅಲ್ಲಿ ಬೀಜೋಪಚಾರ ಮಾಡ್ಬೇಕಾಗಿರುತ್ತೆ. ಈ ತರ ರೆಡಿಮೇಡ್ ಪಾಕೆಟ್ ತಂದಿರ್ತಾರೆ. ನಾವು ಯಾವ್ದೋ ಒಂದು ಕಂಪ್ನಿ ಪ್ರಚಾರ ಅಂತಲ್ಲ, ಒಟ್ಟು ಬೀಜ ತಂದಿರ್ತಾರೆ. ಈ ಬೀಜಕ್ಕೆ ಬೀಜೋಪಚಾರ ಮಾಡಬೇಕು. ಅದು ಯಾವ್ದಂದ್ರೆ IFFCO DAP ಅಂದ್ರೆ ನ್ಯಾನೋ DAP ಅವ್ರದ್ದು ಯಾವ ತರ ಬೀಜೋಪಚಾರ ಮಾಡ್ಬೇಕಂತ ಅವ್ರ ಸರ್ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ತೆ ರೀ.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಘವೇಂದ್ರ ಅಂತ, ಇಫ್ಕೋ ಕ್ಷೇತ್ರಾಧಿಕಾರಿಗಳು, ಕೊಪ್ಪಳ ಜಿಲ್ಲೆ ನಾವು.
ಹ್ಞೂ ಸರ್.
ಈಗ ಇಲ್ಲಿ ರೈತ ಬಾಂಧವರು ನೋಡ್ತಕ್ಕಂಥದ್ದು ಏನಂತಂದ್ರೆ, ಇಷ್ಟು ದಿನ ಚೀಲದ ಗೊಬ್ಬರ ಬರ್ಸಿದ್ರಿ, ಈಗ ಆಲ್ಮೋಸ್ಟ್ ನ್ಯಾನೋ DAP ಬಂದಿದೆ.
ಹ್ಞೂ ಹ್ಞೂ ಸರ್.
ಈ ನ್ಯಾನೋ DAP ನೀವು ನೋಡ್ಬೇಕಾದ್ರೆ ಬೀಜೋಪಚಾರ ಮಾಡ್ಬಿಟ್ಟು ತಾವು ಬಿತ್ತಿದ್ರೆ ಆಲ್ಮೋಸ್ಟ್ DAP ಗೊಬ್ಬರ ಹಾಕಿದಂತೆ ಆಗತ್ತೆ.
ಹ್ಞೂ ಸರ್.
ಈಗ ನಾವು ಇಲ್ಲಿ ತಗೊಂಡಿದ್ದು ಆಲ್ಮೋಸ್ಟ್ ಒಂದ್ ಪ್ಯಾಕೆಟ್ ಮೆಕ್ಕೆಜೋಳ ಬೀಜ.
ಹ್ಞೂ ಸರ್.
ಮೆಕ್ಕೆಜೋಳ ಬೀಜವನ್ನು ಈ ರೀತಿ ತಾವು ಆಲ್ಮೋಸ್ಟ್ ಇದು ಒಂದ್ ಬೂಚ್ ಬಂದ್ಬಿಟ್ಟು 25 ml, 25 ml.
ಹ್ಞೂ. 25 ml.
ಇಲ್ಲಿ ನಾವು ತಗೊಳ್ತಕ್ಕಂಥದ್ದು ಬೀಜ ಒಂದು ಪ್ಯಾಕೆಟ್ ಬೀಜ. ಇಲ್ಲಿ ನೀವು ನೋಡ್ತಕ್ಕಂಥದ್ದಾದ್ರೆ ಈಗ ಒಂದು ಪ್ಯಾಕೆಟ್ ಬೀಜಕ್ಕೆ ಅಂದ್ರೆ ಈಗ ಮೆಕ್ಕೆಜೋಳ ಬೀಜ ಸ್ವಲ್ಪ ಸುತ್ತಳತೆ ಜಾಸ್ತಿ ಇರುತ್ತೆ, ಹಂಗಾಗಿ ನಾವು ಎರಡು ಬೂಚ್ ಬಳಸ್ತಾ ಇದೀವಿ.
ಹ್ಞೂ ಸರ್. ಹ್ಞೂ. ಹ್ಞೂ.
ಬೇರೆ ಬೆಳೆಗಳಿಗೆ ತಾವು ಮಾಡ್ತಕ್ಕಂಥದ್ದಂದ್ರೆ 1 kg ಬೀಜಕ್ಕೆ 5 ml ಅಂತೆ.
ಹ್ಞೂ. ಹ್ಞೂ, 1 kg ಬೀಜಕ್ಕೆ ರೀ 5 ml.
5 ml.
ಹ್ಞೂ ಸರ್.
ಈಗ ಇದು ನೀವು ಒಂದ್ ಮುಚ್ಚಳ ನೋಡಿದ್ರೆ 5 kg ಬೀಜಕ್ಕೆ ಬರುತ್ತೆ.
ಹ್ಞೂ ಸರ್.
5 kg ಬೀಜಕ್ಕೆ ಬರುತ್ತೆ. ಬಟ್ ಮೆಕ್ಕೆಜೋಳದ ಸುತ್ತಳತೆ ಜಾಸ್ತಿ ಇರುತ್ತೆ, ಹಂಗಾಗಿ ನಾವು ಸ್ವಲ್ಪ ಪ್ರಮಾಣವನ್ನು ಜಾಸ್ತಿ ಮಾಡ್ತಾ ಇದೀವಿ ಅಷ್ಟೇ.
ಹ್ಞೂ ಸರ್. ಜಾಸ್ತಿ ಮಾಡೋದು. ಈ ಸದ್ಯ ಏನು ಸರ್, ಈಗ ಇವೆಲ್ಲ ಬೀಜಗಳು ಕಂಪನಿ ಬೀಜಗಳು ಸರ್. ಈ ಕಂಪನಿ ಬೀಜಗಳು ಆಲ್ರೆಡಿ ಟ್ರೀಟೆಡ್ ಆಗಿರುತ್ತೆ.
ಹೌದೌದು, ಟ್ರೀಟ್ ಆಗಿರುತ್ತಂದ್ರೆ ಇಲ್ಲಿ ನೀವು ನೋಡ್ತಕ್ಕಂಥದ್ದು ಕೆಂಪು ಮಾತ್ರ ಕಾಣುತ್ತೆ ನಿಮ್ಗೆ.
ಹಾಂ, ಬಟ್ ಹಾಂ ಸರ್.
ಇಲ್ಲಿ ಏನಂತಂದ್ರೆ ಅವರು ಟ್ರೀಟೆಡ್ ಮಾಡ್ತಕ್ಕಂಥದ್ದು ರೋಗ ಮತ್ತೆ ಕೀಡೆ ಬಾಧಕ್ ಮಾತ್ರ.
ಹ್ಞೂ.
ನಾವಿಲ್ಲಿ ಮಾಡ್ತಕ್ಕಂಥದ್ದು ಪೋಷಕಾಂಶಗಳು.
ಇದರಿಂದ ಏನು ಎಫೆಕ್ಟ್ ಆಗಲ್ಲ.
ಪೋಷಕಾಂಶಗಳು ಹುಟ್ಟೋದ್ರಿಂದ ಇಲ್ಲಿ ನಾವು ಮಾಡೋದ್ರಿಂದ ಏನಂತಂದ್ರೆ ಈಗ ಬೇರಿನ ಉದ್ದ ಜಾಸ್ತಿ ಆಗುತ್ತೆ.
ಹ್ಞೂ.
ಬೇರಿನ ಉದ್ದ ಜಾಸ್ತಿ ಆದ್ರೆ ಇಲ್ಲಿ ಏನಂತಂದ್ರೆ ಬೇರಿನ ಉದ್ದ ಜಾಸ್ತಿ ಆಗತ್ತೆ, ಅದರ ಮರಿ ಬೇರುಗಳು ಜಾಸ್ತಿ ಆಗ್ತವೆ. ಮರಿ ಬೇರುಗಳು ಜಾಸ್ತಿ ಆಗೋದ್ರಿಂದ ಇಲ್ಲಿ ಏನಂತಂದ್ರೆ ಯಾವುದೇ ರೀತಿಯ ಇಲ್ಲಿ ನೀರಿನ ಪ್ರಮಾಣ ಕಡಿಮೆ ಆದಾಗ ತಮ್ಮ ಬೆಳೆ ಉಳಿತೈತಿ, ರೈತರ ಬೆಳೆ ಉಳಿತೈತಿ.
ಹ್ಞೂ. ಹ್ಞೂ. ಹ್ಞೂ.
ಅಂದ್ರೆ ಈಗ ನಾವು ಹೋದ ವರ್ಷ ಕಡಲೆ ಬೆಳೆಯಲ್ಲಿ ಮಾಡಿದ್ವಿ, ಸುತ್ತರ್ದು ನಾವು ಮಾಡಿದ ಪ್ಲಾಟ್ ಬಿಟ್ಟು ಸುತ್ತರ್ದು ಬೆಳೆಗಳು ಒಣಗಾಕ ಸ್ಟಾರ್ಟ್ ಆಗಿತ್ತು, ನಮ್ಮ ಬೆಳೆ ಮಾತ್ರ ಒಣಗಲಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಯಾಕೆ ಏನು ಅಂತಂದು ನಾವು ಬೇರ್ ಕಿತ್ತಿ ನೋಡಿದಾಗ ಬೇರದ ಉದ್ದ, ಬೇರಿನ ಉದ್ದ ಜಾಸ್ತಿ ಆಗಿತ್ತು.
ಹ್ಞೂ.
ನ್ಯಾನೋ DAP treat ಮಾಡಿದ ಬೆಳೆಯಲ್ಲಿ ಬೇರಿನ ಉದ್ದ ಜಾಸ್ತಿ ಆಗುತ್ತೆ, ಬೇರಿನ ಮರಿಗಳ ಸಂಖ್ಯೆ, ಬೇರಿನ ಮರಿ ಬೇರುಗಳ ಸಂಖ್ಯೆ ಜಾಸ್ತಿ ಇತ್ತು.
ಹ್ಞೂ. ಹ್ಞೂ ಸರ್. ಹ್ಞೂ. ಹ್ಞೂ. ಹ್ಞೂ.
ಆ ಜಾಸ್ತಿ ಇರೋ ಪ್ರಮಾಣದಲ್ಲಿ ಬೆಳೆ ಉಳೀತು. ಅಂದ್ರೆ ಮಳೆ ಕಡಿಮೆ ಆದ್ರೂ ತಮ್ಮ ಬೆಳೆಯನ್ನು ಉಳಿಸ್ಕೋಬಹುದು ರೈತರು.
ಹ್ಞೂ.
ಇದನ್ನ DAP ಮಾಡೋದ್ರಿಂದ ಬಳಸ್ಬೋದು.
ಆ ಉದ್ದೇಶಕ್ಕೆ ನಾವು ಬಳಸ್ಬೋದು ಸರ್. ಈಗ DAP ಬೀಜ ಬರೇ ಬೀಜೋಪಚಾರ ನಡೀತು ಅಥವಾ ನಾವು ಯಾವ್ದಾರ ಯೂರಿಯಾ ಮಾಡ್ಬೋದು?
ಮತ್ತೆ ಇದನ್ನ
ನ್ಯಾನೋ ಯೂರಿಯಾ
ಇಲ್ಲ ಇಲ್ಲ ಇಲ್ಲ, DAP ಮಾತ್ರ ಬೀಜೋಪಚಾರ ಮಾಡ್ಬೋದು. ನ್ಯಾನೋ ಯೂರಿಯಾನು ತಾವು ಸಿಂಪರಣೆ ಮಾಡ್ಬೇಕು, ಸಿಂಪರಣೆ ಮಾಡ್ಬೇಕು.
ಸಿಂಪಡಣೆ ಮಾಡ್ಬೇಕು.
ಬೇಕಾದ್ರೆ ಸಾಗರಿಕಾನು ತಾವು ಬೀಜೋಪಚಾರ ಮಾಡ್ಕೋಬಹುದು.
ಅದೇ ಮೈಕ್ರೋನ್ಯೂಟ್ರಿಯೆಂಟ್ ಇರುತ್ತೆ ಸರ್, ಹಂಗಾಗಿ ಏನು ಬಳಸ್
ಮೈಕ್ರೋ ನ್ಯೂಟ್ರಿಯೆಂಟ್ ಇರುತ್ತೆ, ಒಳ್ಳೆ ಬೆಳವಣಿಗೆನೂ ಬರ್ತೈತಿ.
ಅದ್ರ ನೀವು ನ್ಯಾನೋ DAP ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಎರಡು ಬಳಸಿದ್ರೆ ನಡೀತದೆ ಸರ್.
ಬಳಸಿದ್ರೆ ಒಳ್ಳೆ ಚೆನ್ನಾಗುತ್ತೆ.
ಈಗ ನಾವು ಬೀಜೋಪಚಾರ ಯಾವ ಥರ ಮಾಡಕ್ಕೆ ತೋರಿಸಿ.
ಈ ಬೀಜೋಪಚಾರ ಮಾಡ್ತಕ್ಕಂಥದ್ದು ಈಗ ಇಲ್ಲಿ ನೋಡ್ಬೋದು ನಾವು. ಈ ನಮ್ಮ ಸ್ನೇಹಿತರು ಇಲ್ಲಿದ್ದಾರೆ.
ಹ್ಞೂ ಸರ್. ಸರ್ ಗ್ಲೋಸ್ ಬಳಸ್ಬೇಕಾಗತ್ತಾ?
ಈಗ ಗ್ಲೌಸ್ ರೈತರ ಹಂತದಲ್ಲಿ ಬೇಕಾಗಿಲ್ಲ, ಬಟ್ ಬಳಸಿದ್ರೆ ಚಲೋ. ಬಟ್ ರೈತರು ಚಲೋ, ಯಾಕಂದ್ರೆ ನ್ಯಾನೋ ರಸಗೊಬ್ಬರಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ
ಬಳಸಿದ್ರೆ ಚಲೋ ರೀ. ಹ್ಞೂ ಸರ್.
ಇದನ್ನ ತಗೋಬೇಕಾಗತ್ತೆ, ಕೇರ್ ತಗೋಬೇಕಾಗತ್ತೆ.
ಕೇರ್ ತಗೋಬೇಕು. ಸರ್, ಈ ತರ ನಾವು ಎಲ್ಲಾ ಬೀಜಕ್ಕೆ ಲೇಪನ ಆಗಂತಾಗ.
ಎಲ್ಲ ಬೀಜಕ್ಕೂ ಲೇಪನೆ ಮಾಡ್ಬೋದು. ತಾವು ಏನಾದರೂ ಶೇಂಗಾ ಬೀಜಕ್ಕೆ ಆ ರೀತಿ ಮಾಡ್ಬೇಕಂತಂದ್ರೆ ಬೀಜದ ಪ್ರಮಾಣ ಜಾಸ್ತಿ ಇರುತ್ತೆ.
ಹ್ಞೂ ಸರ್.
ಒಂದ್ ಎಕರೆಗೆ ಏನಿಲ್ಲ ಅಂದ್ರೂ 80 ಕೆಜಿಯಿಂದ 1 ಕ್ವಿಂಟಾಲ್ ವರೆಗೂ ಬೀಜ ಬಳಸ್ತೀರಿ.
ಹ್ಞೂ
ಶೇಂಗಾದ ಸಿಪ್ಪಿ ಬಹಳ ಮೃದುವಾಗಿರುತ್ತೆ.
ಹ್ಞೂ
ಹಂಗಾಗಿ ಅದನ್ನ ಸಿಂಪಡಣೆ ಅದನ್ನ ಮಾಡ್ಬೇಕಂತಂದ್ರೆ ಶೇಂಗಾ ಆಗ್ಲಿ ಅಥವಾ ಆಲೂಗಡ್ಡೆ ಇರ್ಲಿ, ಕಬ್ಬಿನ ಇರ್ಲಿ, ಆ ರೀತಿ ಮಾಡಿದಾಗ ತಾವೇನಂತಂದ್ರೆ ಒಂದು ಕಡೆ ಅರಗ್ಬಿಟ್ಟು ಅರಗ್ಬಿಟ್ಟು ಅದ್ರ ಮೇಲೆ ಸ್ಪ್ರೇಯರ್ ತಗೊಂಡ್ಬಿಟ್ಟು ಸ್ಪ್ರೇಯರ್ ಮುಖಾಂತರ ಸ್ಪ್ರೇಯರ್ 1 ಲೀಟರ್ ನೀರ್ ಹಾಕೊಂಡ್ಬಿಟ್ಟು ಇದನ್ನ ಒಂದು ಡಬ್ಬಿ ಹಾಕೊಂಡ್ಬಿಟ್ಟು ತಾವು ಬೇಕಾದ್ರೆ ಸಿಂಪಡಣೆ ಮಾಡ್ಕೊಂಡ್ಬಿಟ್ಟು ಒಂದ್ 3 ತಾಸು ಒಣಗಿಸಿ ಬಿತ್ಬೋದು ತಾವು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಅಂದ್ರೆ ಶೇಂಗಾ ಸರ್, ಅದ್ರ ಸಿಪ್ಪೆ ಹೋಗ್ಲಾರ್ದಂಗೆ ನೋಡ್ಕೋಬೇಕು ಸರ್.
ಶೇಂಗಾ ಶೇಂಗಾ ಆ ರೀತಿ. ಹೌದೌದು, ಸಿಪ್ಪಿ ಹೋಗ್ಲಾರ್ದಂಗ್ ನೋಡ್ಕೋಬೇಕು. ಸಿಪ್ಪಿ ಹೋದ್ರೆ ಮೊಳಕೆ ಬರಲ್ರಿ ಶೇಂಗಾ.
ನೋಡ್ಕೋ ಮೊಳಕೆ ಬರಲ್ಲ ಸರ್. ಆ ಉದ್ದೇಶಕ್ಕೆ ಶೇಂಗಾ ಒಂದರೆ ನಾವು ಟ್ರೀಟ್ ಮಾಡ್ಬೇಕಾ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು
ಹೌದೌದು, ಎಚ್ಚರಿಕೆ ವಹಿಸಿ ಟ್ರೀಟ್ ಮಾಡ್ಬೋದು.
ಸರ್. ಈಗ ನಾವು ಬಿಸಿಲಲ್ಲಿ ಮಾಡಕತ್ತೀವಿ, ಯಾಕಂದ್ರೆ ಡೆಮೋ ತೋರ್ಸುವಕತ್ತೀವಲ್ಲ, ಹಿಂಗಾಗಿ ಬಿಸಿಲಲ್ಲಿ ಮಾಡಕತ್ತೀವಿ.
ಬಿಸಿಲಲ್ಲಿ ಮಾಡಕತ್ತೀವಿ. ಆಕ್ಚುಲಿ ನೆರಳಲ್ಲಿ ಮಾಡ್ಕೊಂಡ್ಬಿಟ್ಟು ನೆರಳಲ್ಲಿ ಏನಿಲ್ಲ ಅಂದ್ರೂ 30 ನಿಮಿಷ ಒಣಗಿಸಿದ್ರೆ ಸರಿ ಆಗುತ್ತೆ.
ಇದನ್ನ ನೆರಳಲ್ಲಿ ಮಾಡ್ಬೇಕಾ? 30 ನಿಮಿಷ ಅಂದ್ರೆ ಅರ್ಧ ತಾಸು ಬಿಡ್ಲೇಬೇಕು ಸರ್ ನಾವು.
30 ನಿಮಿಷ.
ಅದು
ಹೌದೌದು, ಅರ್ಧ 15ರಿಂದ 30 ನಿಮಿಷ.
ನೆರಳಲ್ಲೇ ನಾವು ಬೀಜೋಪಚಾರ ಮಾಡಿ ನೆರಳಲ್ಲೇ ಒಂದಿಷ್ಟು ಒಣಗಿಸ್ಬೇಕು.
ಹೌದು ಹೌದೌದೌದು,
ಒಣಗಿಸಿ ನಾವು ಬಿತ್ತನೆಗೆ ರೆಡಿ ಮಾಡ್ಕೋಬೋದು ಸರ್.
ರೆಡಿ ಮಾಡ್ಕೋಬಹುದು. ಇದನ್ನ ಟ್ರೀಟ್ ಮಾಡಿದ್ಮೇಲೆ ಆಲ್ಮೋಸ್ಟ್ 1 ತಿಂಗಳವರೆಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಈಗ ತೊಂದರೆ ಆಗೋದಿಲ್ಲ ಅಂದ್ರೆ ಈಗ ಬಿತ್ತಿ ಪಾಪ ಹಚ್ಚಿರ್ತಾರ, ನಾಳೆ ಬಿತ್ತಕ್ ಹೋಗ್ಬೇಕು, ಮಳೆ ಆಯ್ತು ಬಿತ್ತಕ್ ಹೋಗ್ಲಿಲ್ಲ ಅಂತಂದ್ರೆ ಒಂದ್ ತಿಂಗಳವರೆಗೂ ಬೀಜದ ಏನು
ಒಂದು ತಿಂಗಳವರೆಗೆ ಯಾವ್ದು ತೊಂದರೆ ಆಗಲ್ಲ ಸರ್. ಹ್ಮ್ ಹ್ಮ್ ಬೈ ಚಾನ್ಸ್ ಬೀಜೋಪಚಾರ ಮಾಡಿ ನಾವು ಇಟ್ಟರು ಒಂದ್ ತಿಂಗಳವರೆಗೆ ಆದ್ರೆ ತೊಂದರೆ ಇಲ್ಲ, ಅಂದ್ರೆ ಬೀಜಕ್ಕೆ ತೊಂದರೆ ಇಲ್ಲ, ಯಾವುದೇ ಇದಾಗಲ್ಲ ಸರ್,
ಒಂದ್ ತಿಂಗಳವರೆಗೂ ಯಾವುದೇ ರೀತಿಯ ತೊಂದರೆ ಇಲ್ಲ. ಹಾ, ಏನ್ ಮೊಳಕೆ ಪ್ರಮಾಣ ಕಡಿಮೆ ಆಗೋದಾದ್ರೂ ಯಾವುದೇ ರೀತಿ ಆಗೋದಿಲ್ಲ, ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ ಸರ್.
ಒಂದ್ ತಿಂಗಳವರೆಗೂ ಇಡ್ಬೋದು.
ಹಾಂ ಹಾಂ ಸರ್.
ಈಗ ಮಳೆ ಆಯ್ತು ಬಿತ್ತಕ್ ಹೋಗ್ಲಿಲ್ಲ ರೈತರು ಅಂತ ಯೋಚನೆ ಮಾಡ್ತಿರ್ತಾರೆ ಸ್ವಲ್ಪ ಜನ ರೈತರು.
ಹಾಂ ಹಾಂ ಹ್ಞೂ ಏನೋ ಬೇಡ ಬೇಡ ಮಾಡಿ ಇಟ್ಕೊಂಡ್ಬಿಡ್ತೀವಿ, ಏನೋ ಒಂದು ತೊಂದರೆ ಆಗ್ಬಿಡುತ್ತೆ ಸರ್ ಅಂತ ಹೊತ್ನ್ಯಾಗ.
ಹೌದೌದು, ಹ್ಮ್ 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 ಆ ರೀತಿ ಟೈಮಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಸರ್, ಯಾವ್ಯಾವ ಬೆಳೆಗೆ ನಾವು ಇದನ್ನ ಬೀಜೋಪಚಾರ ಮಾಡೋದು?
ಎಲ್ಲಾ ರೀತಿ ಬೆಳೆಯಲ್ಲೂ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ.
ಅದು
5 ml 1 kg ಬೀಜಕ್ಕೆ 5 ml ಅಂತೆ
ಎಣ್ಣೆ ಕಾಳು ಇರ್ಬೋದು, ದ್ವಿದಳ ಧಾನ್ಯ, ಏಕದಳ ಧಾನ್ಯ ಇರ್ಬೋದು, ಎಲ್ಲ ಮಾಡ್ಬೋದು ಸರ್.
ಎಲ್ಲಾ ಬೆಳೆಗೂ ಮಾಡ್ಬೋದು.
ಈ ಥರ ನಾವು ಬಿಸಿಲಾಗೇನು ಒಣಸೋದು ಬೇಡ ಸರ್.
ಬಿಸಿಲಲ್ಲಿ ಬೇಡ, ನೆರಳಲ್ಲಿ ಒಣಗಿಸಿದಾಗ ತಮಗೆ ಒಳ್ಳೆ ಇದ್ರಲ್ಲಿ ಆಗತ್ತೆ.
ಹಾಂ ಸರ್, ನೋಡಿ ಸ್ನೇಹಿತರೆ, ನಾವು ಡೆಮೋ ತೋರಿಸ್ತಾ ಇರೋದ್ರಿಂದ ಅದೇ ಒಂದು ಉದ್ದೇಶಕ್ಕೆ ಹೊರತು ನಾವು ಬಿಸಿಲಲ್ಲಿ ಮಾಡ್ತಾ ಇದೀವಿ. ಯಾಕಂದ್ರೆ ಲೈಟಿಂಗ್ ಸಮಸ್ಯೆ ಇರೋದ್ರಿಂದ ಹಾಗಾಗಿ ನಾವು ಮಾಡ್ತಿದ್ವಿ. ಇದನ್ನ ನೆರಳಲ್ಲೇ ನೀವು ಬೀಜೋಪಚಾರ ಮಾಡ್ಬೇಕಾಗುತ್ತೆ. ನೀವು ನೆರಳಲ್ಲೇ ಒಣಗಿಸಿ ಬಿತ್ತನೆ ಮಾಡೋದು ಸೂಕ್ತ ಅಂತ ಹೇಳ್ತಾರೆ ಸರ್. ಮತ್ತೆ ಯಾವ ಥರ ರೈತರಿಗೆ ಅನುಕೂಲ ಆಗ್ಬೋದು ಸರ್? ಹ್ಞೂ ಸರ್.
ಬೇಕಾದ್ರೆ ಸಾಗರಿಕವನ್ನು ಬಳಸ್ಬೋದು. ಏನ್ ನ್ಯಾನೋ DAP ಜೊತೆ ಸಾಗರಿಕವನ್ನು ಮಿಕ್ಸ್ ಮಾಡಿದಾಗ ಆಲ್ಮೋಸ್ಟ್ ನಿಮಗೆ ಹುಟ್ಟತಕ್ಕಂಥ ಪ್ರಮಾಣ, ಕಾಳಿನ ಸಂಖ್ಯೆ ಜಾಸ್ತಿ ಆಗುತ್ತೆ.
ಅಂದ್ರೆ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇದು ಮೈಕ್ರೋನ್ಯೂಟ್ರಿಯೆಂಟ್ಸ್.
ಹಾ, ಮೈಕ್ರೋನ್ಯೂಟ್ರಿಯೆಂಟ್ ಪ್ಲಸ್ ಬಯೋಸ್ಟಿಮ್ಯುಲೆಂಟ್ ಅಂತಾರೆ. ಇದ್ರಾಗ ಹ್ಯೂಮಿಕ್ ಆಸಿಡ್, ಫಲ್ವಿಕ್ ಆಸಿಡ್ ಆ ರೀತಿ.
ಹೌದು ಸರ್, ಹ್ಯೂಮಿಕ್ ಆಸಿಡ್ ಇರುತ್ತೆ ಸರ್.
ಹ್ಯೂಮಿಕ್ ಆಸಿಡ್ ಇರುತ್ತೆ.
ಸರ್, ಒಂದ್ ಬೆಳೆಗೆ ಹ್ಯೂಮಿಕ್ ಆಸಿಡ್ ಅಗತ್ಯನ?
ಫಲ್ವಿಕ್. ಹಾ, ಒಂದು ಬೆಳೆಗೆ ಹ್ಯೂಮಿಕ್ ಆಸಿಡ್ ಅಗತ್ಯನ ಅಂತಂದ್ರೆ ಹ್ಯೂಮಿಕ್ ಆಸಿಡ್ ಈಗ ಮೊಳಕೆ ಬರ್ತಕ್ಕಂಥ ಪ್ರಮಾಣವನ್ನಾಗ್ಲಿ ಆ ರೀತಿಯನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್ ಓಹೋ.
ಹ್ಯೂಮಿಕ್ ಆಸಿಡ್ ಆಗ್ಲಿ ಫಲ್ವಿಕ್ ಆಸಿಡ್ ಆಗ್ಲಿ ಯಾವ ರೀತಿ ಅಂದ್ರೆ ಆರ್ಗಾನಿಕ್ ಆಸಿಡ್ಸ್ ಅವು ಮಣ್ಣಿನಲ್ಲಿ ಇರ್ತಾವು, ಬಟ್ ಪ್ರಮಾಣ ಕಡಿಮೆ ಇರುತ್ತೆ.
ಹಾಂ ಹಾಂ ಹಾಂ
ಈಗ ತಾವು ತಿಪ್ಪಿ ಗೊಬ್ಬರ ಏರ್ಕೊಂತ ಹೋಗಿರಿ, ತಮ್ಮ ಹೊಲ ಸ್ವಲ್ಪ ಈಗ ನೀವು ನೋಡ್ಬೋದು ಶಿವಮೊಗ್ಗ ಆಗ್ಲಿ ಆಲ್ಮೋಸ್ಟ್ ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಎಲೆ ಉದುರ್ತಾ ಇರ್ತವೆ.
ಹಾಂ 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 ಸರ್.
ಅಲ್ಲಿ ಹ್ಯೂಮಿಕ್ ಆಸಿಡ್ ಕಂಟೆಂಟ್ ಜಾಸ್ತಿ ಬರುತ್ತೆ ನೆಲದಲ್ಲಿ, ಬಟ್ ನಮ್ಮ ನೆಲಗಳಲ್ಲಿ ಜಾಸ್ತಿ ಬರೋದಿಲ್ಲ.
ಹ್ಞೂ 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 ಹ್ಞೂ
ಬಿಸಿಲು ಜಾಸ್ತಿ ಇರ್ತಕ್ಕಂಥ ಏರಿಯಾದಲ್ಲಿ ಬೇಗ ಕರಗಿ ಹೋಗುತ್ತೆ, ಸಾವಯವ ಅಂಶ ಅನ್ನೋದು ಬೇಗ ಕರಗಿ ಹೋಗುತ್ತೆ.
ಹ್ಞೂ
ಅಲ್ಲಿ ನಾವು ಈ ರೀತಿ ಮೇಲ್ಗೊಬ್ಬರವಾಗಿ ಕೊಡ್ಬೇಕಾಗುತ್ತೆ. ಹ್ಯೂಮಿಕ್ ಆಸಿಡ್ ಆಗ್ಲಿ ಫಲ್ವಿಕ್ ಆಸಿಡ್ ಆಗ್ಲಿ ಆ ರೀತಿ ಕೊಟ್ಟಾಗ ಮೊಳಕೆ ಹುಟ್ಟತಕ್ಕಂಥ ಪ್ರಮಾಣ ಹಾಗೂ ಗಿಡ ಮೇಲೆ ಬರ್ತಕ್ಕಂಥ ಪ್ರಮಾಣನೂ ಚೆನ್ನಾಗಿರುತ್ತೆ, ದೃಢವಾಗಿ ಬರುತ್ತೆ,
ಹ್ಞೂ ಹ್ಞೂ. ಈ ಸರ್ ಇದನ್ನೇ ನಾವು ಬೀಜೋಪಚಾರ ಮಾಡೋದ್ರಿಂದ ನಮ್ಗೆ ಮೇಲು ಗೊಬ್ಬರದ ಕೊಡೋದು ಆಗತ್ತೆ, ಕಡಿಮೆ ಆಗುತ್ತಲ್ಲ,
ಕಡಿಮೆ ಆಗುತ್ತೆ. ಸಿಂಪರಣೆನೂ ಮಾಡ್ಕೋಬಹುದು. ಈ ರೀತಿ ಕೊಡೋದ್ರಿಂದ ಮೊಳಕೆ ಹುಟ್ಟತಕ್ಕಂಥ ಪ್ರಮಾಣ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಒಳ್ಳೆ ಹೆಂಗಿರುತ್ತಂದ್ರೆ ಅದರದ್ದು ಚೆನ್ನಾಗಿರುತ್ತೆ, ಒಳ್ಳೆ ಗರ್ತಾಗ್ಲಿ.
ಹ್ಞೂ ಸರ್, ಎಷ್ಟು ml ಹಾಕ್ಬೋದು ಈಗ ನಾವು ಅದನ್ನ?
ಇದಕ್ಕೆ ಏನಿಲ್ಲ ಅಂತಂದ್ರು ತಾವು ಬಳಸ್ತಕ್ಕಂಥ ಪ್ರಮಾಣ 25ರಿಂದ 30 ml ಬಳಸ್ಬೋದು.
25ರಿಂದ 30. ಹ್ಞೂ ಹ್ಞೂ. ಅಂದ್ರೆ ನಾವು DAPನೂ ಅದೇ ಥರನ, ನ್ಯಾನೋ DAPನೂ ಅದೇ ಥರ ಬಳಸ್ಕೊಂಡು.
ಸೇಮ್ ಎಷ್ಟು ಹಾಕ್ತೀರಿ ಅಷ್ಟೇ ಪ್ರಮಾಣದಲ್ಲಿ ಸಾಗರಿಕವನ್ನು ಬಳಸ್ಕೋಬಹುದು.
ಹಾಂ ಹಾಂ. ಸರ್, ಇದು ರೈತರಿಗೆ ಲಾಭ ನಷ್ಟ ಬಿಡಿ ಸರ್.
ರೈತರಿಗೆ ಲಾಭ ಯಾವ ರೀತಿ ಅಂತಂದ್ರೆ, ಈಗ ರೈತ ಬಾಂಧವರು ಈ DAP ಗೊಬ್ಬರ ಸಂಬಂಧ ಟೈಮಿಗೆ DAP ಗೊಬ್ಬರ ಸಿಕ್ಕಿರಲ್ಲ, ಅಂತ ಟೈಮಿಗೆ 20-20 ತಂದು ಬಿತ್ತಿರ್ತಾರ.
ಹ್ಞೂ ಹ್ಞೂ ಹ್ಞೂ
ಸಾಕು 20-20 ಗೊಬ್ಬರ ಹಾಕ್ತಿರ್ತಾರಲ್ಲ, ಆ 50% ಆಫ್ the ನಿಮ್ದು ಏನು DAP ಅಂಶ ಅಲ್ಲಿ ಹೋಗುತ್ತೆ, ಅಲ್ಲಿ ಹೋಗುತ್ತೆ.
ಹಾಂ
ನೀವು ಈ ರೀತಿ ನ್ಯಾನೋ DAP ಅನ್ನು ಬಳಸ್ಬಿಟ್ರೆ ಭಾರಿ ಚೆನ್ನಾಗಾಗುತ್ತೆ, ಬೆಳೆ ಹುಟ್ಟತಕ್ಕಂತ ಚೆನ್ನಾಗಾಗುತ್ತೆ.
ಹಾಂ.
ಏನಾದ್ರೂ ತೇವಾಂಶದ ಕೊರತೆ ಇದ್ದಾಗ ಇದು ಭಾರಿ ಚೆನ್ನಾಗಾಗುತ್ತೆ. ಯಾಕಂದ್ರೆ ಬೇಸಿಗೆ ಟೈಮಲ್ಲಿ ರೈತರು ಊರ್ತಿರ್ತಾರ, ಆ ಟೈಮಲ್ಲಿ ಈ ರೀತಿ ಮಾಡೋದ್ರಿಂದ ಈಗ ಬೇರಿನ ಉದ್ದಳತೆ ಜಾಸ್ತಿ ಆಗುತ್ತೆ.
ಭಾಳ ಚೆನ್ನಾಗಿ. ಹ್ಞೂ ಹ್ಞೂ.
ಉದ್ದ ಜಾಸ್ತಿ ಆಗ್ಬಿಟ್ಟು ಕೆಳಗಿನ ಪದರುಗಳಿಂದ ತೇವಾಂಶವನ್ನು ತಗೊಳಕಂತ ಶಕ್ತಿ ಸಸಿ ಬರುತ್ತೆ.
ಬರ್ತ
ಸಸಿ ಬರೋದ್ರಿಂದ ನಿಮ್ಮ ಬೆಳೆ ತೇವಾಂಶ ಕಡಿಮೆ ಇದ್ರೂ ಉಳಿದು ಒಳ್ಳೆ ರೀತಿ ಇಳುವರಿ ಕೊಡುತ್ತೆ, ಒಳ್ಳೆ ರೀತಿ ಇಳುವರಿ ಕೊಡುತ್ತೆ.
ಒಳ್ಳೆಯ
ಇಲ್ಲಿ ಬೇರು ಉದ್ದ ಆಗ್ತಕ್ಕಂಥದ್ರಿಂದ ಕೆಳಪದರಿಂದ ತೇವಾಂಶವನ್ನು ತಗೊಳ್ತೈತೆ, ಪೋಷಕಾಂಶಗಳನ್ನು ತಗೊಳ್ತಕ್ಕಂಥ ಶಕ್ತಿ ಬೆಳೆಗೆ ಬರುತ್ತೆ.
ಬೆಳೆಗೆ ಬರ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿವರೆಗೆ ಅವರು ನಮಗೆ ಯಾವ ಥರ ನಾವು ಮೆಕ್ಕೆಜೋಳಕ್ಕಾಗಿರ್ಬೋದು, ಬೇರೆ ಬೆಳೆ ಎಲ್ಲ ಎಣ್ಣೆ ಕಾಳು ಬೆಳೆಗಳಾಗಿರ್ಬೋದು, ದ್ವಿದಳ ಧಾನ್ಯ ಆಗಿರ್ಬೋದು, ಈಗ ಬೀಜೋಪಚಾರ ನಾವು ಏಕದಳ ಧಾನ್ಯಗಳಾದ ಮೆಕ್ಕೆಜೋಳನ ಈ ಥರ ಬೀಜೋಪ ಮಾಡಿದ್ರೆ, ನಾನು ಅದೇ ಹೇಳಿದೆ ಎಣ್ಣೆ ಕಾಳು ಬೆಳೆಗಳು ಅಂತ ಹೇಳಿದ್ರೆ, ಅದೇ ರೀತಿಯಾಗಿ ದ್ವಿದಳ ಧಾನ್ಯಗಳು ಈಗೇನು ಅಲಸಂದಿನೂ ಅವರು ಬೀಜೋಪಚಾರ ಮಾಡೋದನ್ನ ನಾವು ಇಲ್ಲಿ ನೋಡ್ಬೋದು. ಡೆಮೋ ಆಗಿ ಸರಿ ತೋರಿಸ್ತಾರೆ.
ಒಂದ್ಸಲ ಮಿಕ್ಸ್ ಮಾಡ್ರಿ.
ಸರ್, ಈಗ ಅದು ಟ್ರೀಟೆಡ್ ಅನ್ ಸರ್ ಅದು?
ಟ್ರೀಟೆಡ್.
ಹಾಂ ಸರ್.
ಅದರಲ್ಲಿ ಥೈರಾಮ್ ಅಂತ ಟ್ರೀಟ್ ಮಾಡ್ತಾರೆ ಅವರು.
ಹ್ಞೂ ಸರ್.
ರೋಗ ಬರ್ತಕ್ಕಂಥದ್ದು ಕಡಿಮೆ ಆಗುತ್ತೆ.
ಹ್ಞೂ ಸರ್.
ಅಥವಾ ಗೌಚ್ ಅಂತ ಟ್ರೀಟ್ ಮಾಡ್ತಾರೆ. ಈಗ ಅದರ ಕೆಂಪು ನೋಡಿದ್ರೆ ನೀವು ಗೌಚು ಅಂತ ಟ್ರೀಟ್ ಮಾಡಿರ್ತಾರೆ.
ಹಾಂ ಹಾಂ ಸರ್.
ರಸ ಹೀರುವ ಕೀಟ ಬರಬಾರ್ದು ಅಂತೇಳಿ ಮಾಡಿರ್ತಾರೆ ಅದನ್ನ.
ಹ್ಞೂ ಸರ್.
ಈಗ ಇದಕ್ಕೆ ಥೈರಾಮ್ ಅಂತ ಮಾಡಿರ್ತಾರ.
ಹ್ಞೂ
ಸಿಡಿ ರೋಗ, ಇನ್ನೊಂದು ಇನ್ನೊಂದು ರೋಗ ಬರಬಾರ್ದು ಅಂತೇಳಿ ಮಾಡಿರ್ತಾರೆ.
ಹ್ಞೂ ಹ್ಞೂ
ಈಗ ಅದೇ ರೀತಿ ನಾವು ಅದರ ಜೊತೆಯಲ್ಲೇ ಇದನ್ನು ಮಾಡ್ಕೋಬಹುದು.
ಅದು ಏನು ಅದರಿಂದ ಸೈಡ್ ಎಫೆಕ್ಟ್ ಏನಾಗಿಲ್ಲ ಬೆಳೆಗೆ?
ಯಾವುದೇ ರೀತಿಯ ತೊಂದರೆ ಇಲ್ಲ.
ಬೀಜಕ್ಕಾಗಲಿ ಏನು ಸಮಸ್ಯೆ ಇಲ್ಲ ಸರ್?
ಏನು ಸಮಸ್ಯೆ ಆಗೋದಿಲ್ಲ.
ಸರ್, ದ್ವಿದಳ ಧಾನ್ಯ?
ದ್ವಿದಳ ಧಾನ್ಯವಾದ ನಮ್ಮ ಇದಕ್ಕೆ ಈಗ ಕೌಪಿ ಅಂದ್ರೆ
ಹ್ಞೂ.
ಅಲಸಂದೆಗೆ, ಅಲಸಂದೆಯಲ್ಲಿ ನಾವು ಸೀಡ್ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ, ಬೀಜೋಪಚಾರ.
ಅಲಸಂದೆ ಸರ್. ಹ್ಞೂ ಸರ್. ಇದು 1 ಕೆಜಿಗಿನ ಅದೇ?
ಅದೇ ಪ್ರಮಾಣದಲ್ಲಿ ಮಾಡಿ.
ಎಷ್ಟು ಸರ್ ಅದೇ ಪ್ರಮಾಣ?
1 ಕೆಜಿ ಬೀಜಕ್ಕೆ 5 ml ಅಂತೆ.
ಓಕೆ.
25 ml 5 KG ಬೀಜಕ್ಕೆ ಮಾಡ್ತಾ ಇದೀವಿ ನಾವು. ನೋಡ್ಬೋದು ತಾವು, ಆಲ್ಮೋಸ್ಟ್ 5 ml, 25 ml 5 KG ಬೀಜಕ್ಕೆ ಆರಾಮಾಗಿ ಯಥೇಚ್ಛವಾಗಿ ಸರಿಯಾಗುತ್ತೆ.
ಈ ಥರ ಬೀಜೋಪಚಾರ ಮಾಡೋದ್ರಿಂದ ಸರ್ ಒಂದು ಒಳ್ಳೆ ಬೆಳೆ ಸಿಗುತ್ತೆ. ಒಳ್ಳೆ ರೂಟ್ ಅಂದ್ರೆ ಬೇರುಗಳ ಬಲವಾಗಿ ಬೇರುಗಳು ಲಭ್ಯ ಆಗುತ್ತೆ.
ಒಳ್ಳೆ ಬಲವಾಗಿ ಬೇರುಗಳು ಸಿಗುತ್ತೆ.
ಹಾಂ
ಈ ರೀತಿ ದ್ವಿದಳ ಧಾನ್ಯಗಳಿಗೆ ಮಾಡೋದ್ರಿಂದ ಏನ್ ಅಡ್ವಾಂಟೇಜ್ ಏನಂತಂದ್ರೆ, ಈಗ ದ್ವಿದಳ ಧಾನ್ಯಗಳಿಗೆ ಯಥೇಚ್ಛವಾಗಿ ರಂಜಕದ ಅವಶ್ಯಕತೆ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹಾಂ
ಬೀಜ ಹುಟ್ಟಬೇಕಾದ್ರೆ ರಂಜಕದ ಅವಶ್ಯಕತೆ ದ್ವಿದಳ ಧಾನ್ಯಗಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬೇಕಾಗುತ್ತೆ.
ಹ್ಞೂ
ಏಕದಳ ಧಾನ್ಯಗಳಿಗೆ ಜಾಸ್ತಿ ಪ್ರಮಾಣದಲ್ಲಿ ಇದು ಬೇಕಾಗುತ್ತೆ, ಏನು ಸಾರಜನಕ ಬೇಕಾಗುತ್ತೆ.
ಹ್ಞೂ
ಬಟ್ ದ್ವಿದಳ ಧಾನ್ಯಗಳಲ್ಲಿ ರಂಜಕನ ಬೇಕಾಗುತ್ತೆ. ಬೇಕಾದ್ರೆ ಈ ರೀತಿ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ತಾವು 30 ದಿನದಲ್ಲಿ ಒಂದು ಸಿಂಪಡಣೆ ಮಾಡಿದ್ರೆ ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ಬೆಳೆ ಬರುತ್ತೆ.
ಹ್ಞೂ ಒಳ್ಳೆ ಬೆಳೆ ಬರುತ್ತೆ. ನೋಡಿ ಸ್ನೇಹಿತರೆ, ನಾವು ನ್ಯಾನೋ DAP ಮುಖಾಂತರ ಅಥವಾ ಸಾಗರಿಕ ಅಂತ ಹೇಳಿ ಅದು ಮೈಕ್ರೋನ್ಯೂಟ್ರಿಯೆಂಟ್, ಅದರಿಂದ ನಾವು ಬೀಜೋಪಚಾರ ಮಾಡೋದ್ರಿಂದ ಯಾವ ಥರ ಲಾಭ ಐತೆ ರೈತರಿಗೆ ಅಂದ್ರೆ, ನಾವು ಬರೇ ನಾವು ಏನೋ ಹರಳು ರೂಪದಲ್ಲಿ ಗೊಬ್ಬರ ಕೊಡೋದು ಅಷ್ಟೇ ವಿಚಾರ ಮಾಡ್ತೀವಿ. ನಮಗೊಂದು ಒಳ್ಳೆ ಬೆಳೆ ಬೇಕು, ಒಳ್ಳೆಯ ಬೆಳೆಯ ರೂಟ್ಗಳು ಅಂದ್ರೆ ಬೇರುಗಳು ಒಳ್ಳೆ ಬಲವಾಗಿರ್ಬೇಕು ಮತ್ತು ಒಳ್ಳೆ ಬೆಳೆ ಬರ್ಬೇಕಪ್ಪ ಅಂದ್ರೆ ರೂಟ್ ಚೆನ್ನಾಗಿದ್ರೆ ನಮಗೆ ಒಳ್ಳೆ ಬೆಳೆ ಬಂದಂಗೆ. ಇದನ್ನ ನಾವು ಕಾನ್ಸೆಪ್ಟ್ ನೋಡ್ಕೊಂಡ್ರೆ ಈ ಥರ ನಾವು ಬೀಜೋಪಚಾರ ಮಾಡಿ ನ್ಯಾನೋ ಟೇಪ್ ಮುಖಾಂತರ ಬೀಜೋಪಚಾರ ಮಾಡೋದು ಬಹಳಷ್ಟು ಸೂಕ್ತ ಅಂತೇಳಿ ನಮ್ಮ IFFCO ಕಂಪನಿಯ ಕೊಪ್ಪಳದ ಕ್ಷೇತ್ರಾಧಿಕಾರಿ ರಾಘವೇಂದ್ರ ಸರ್ ಮಾತಾಗಿದೆ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ತೆ.
ನಮಸ್ತೆ.